Over to you, sir.
Sir ನಮಸ್ತೆ, ನಾವು ರೆಡ್ ಸರ್ಫ್ ಕಂಪನಿಯಿಂದ ಬಂದಿದ್ದೀವಿ. ನಾವು ಇವತ್ತು ವಿಜಯಪುರ ತಾಲೂಕು, ವಿಜಯಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ಸಾರವಾಡ ಗ್ರಾಮದಲ್ಲಿದ್ದೀವಿ. ಇವತ್ತು ನಮ್ಮ ಜೊತೆಯಲ್ಲಿ ರಾಮು ಹುಲುಗೋಳ್ ಅಂತ ಸರ್, ಇದು ನಮ್ಮ ಕಂಪನಿಯ ಪ್ರಾಡಕ್ಟ್ಗಳನ್ನು ಸೇತು ಮತ್ತು NPK ಸ್ಟಿಂಗ್ರಿಚು ಬಯೋನೈಂಟಿನ ಕಬ್ಬಿಗೆ ಬಳಸಿದ್ದಾರೆ. ಅದನ್ನ ಬಳಸಿ ಇವತ್ತು ಕಬ್ಬಿನಲ್ಲಿ ಯಾವ ತರ ಬದಲಾವಣೆ ಆಗಿದೆ ಅನ್ನೋದನ್ನ ನಾವು ರಾಮ್ ಸರ್ ಹತ್ರ ಕೇಳ್ತಾ ಇದ್ವಿ. ಸರ್ ನಮಸ್ತೆ, ನಿಮ್ಮ ಹೆಸರನ್ನು ಹೇಳಿ, ಆಮೇಲೆ ಯಾವ ತರ ನಮ್ಮದು ನಿಮ್ಮ ಕಬ್ಬಿನಲ್ಲಿ ಬದಲಾವಣೆ ಆಗಿದೆ ಮತ್ತು ನೀವು ಯಾವ್ಯಾವ ಪ್ರಾಡಕ್ಟ್ ನಮ್ಮ ಕಂಪನಿ ಬಳಸಿದ್ರೆ ಅಂತ ನಿಮ್ಮ ತಾವು ಸ್ವಲ್ಪ ಮತ್ತೊಬ್ಬ ರೈತರಿಗೆ ತಿಳಿಸ್ಕೊಡ್ಬೇಕಾಗಿ ನಿಮ್ಮ ವಿನಂತಿ.
ಸರ್, ನನ್ನ ಹೆಸರು ರಾಮಗೊಂಡ್ ಹುಲ್ಗೋಳ್ ಅಂತ. ನಾನು ಈಗ ಸುಮಾರು 8-10 ವರ್ಷದಿಂದ ಈ ತೋಟವನ್ನು ನಿರ್ವಹಿಸ್ತಾ ಇದ್ದೀನಿ. ಆದರೆ ಈ ವರ್ಷ ನನಗೆ ಪ್ರತಿ ವರ್ಷ ಸರ್ಕಾರಿ ಗೊಬ್ಬರ ಯೂಸ್ ಮಾಡಿ ಮಾಡಿ ಭೂಮಿ ಫಲವತ್ತತೆಯನ್ನು ಕಳ್ಕೊಂಡಿತ್ತು. ಆದರೆ ಈಗ ನಮ್ಮ ಆತ್ಮೀಯರಾದ ನಾಗರಳ್ಳಿಯವರು ತಮ್ಮ ಪ್ರಾಡಕ್ಟ್ ಬಗ್ಗೆ ಒಂದು ಮಾಹಿತಿ ತಿಳಿಸಿದ್ರು. ಅವರು ಒಂದು ಎರಡು ಸರಿ ನನಗೆ ಈ ಪ್ರಾಡಕ್ಟನ್ನು ಯೂಸ್ ಮಾಡಲು ಕೊಟ್ಟಿದ್ದರ ನಂತರ ಅದನ್ನು ಎರಡು ಸಲ ನಾನು ಯೂಸ್ ಮಾಡಿದ್ದೇನೆ ಈ ಕಬ್ಬಿಗೆ. ಆದರೆ ಇಳುವರಿ ಅವಾಗಿನಕ್ಕಿಂತ ಈಗ ಅತಿ ಫಲವತ್ತತೆಯಾಗಿ ಮತ್ತು ಕಳೆ ಇದಾಗ
ಹಾ ಸರ್.
ಬಲಿಷ್ಠವಾಗಿ ಕಳೆ ಅದ. ಅದು ರುಚಿ ಮಾತ್ರ ನಮ್ಮ ಸುತ್ತಮುತ್ತ ನೋಡಿದ್ರೆ ಯಾವುದೂ ಬೆಳೆಗಳು ಈ ನಮ್ಮನೆ ಇಲ್ಲ. ಈಗ ನಮ್ಮ ಕಬ್ಬನ್ನು ನೋಡಿದ್ರೆ ಎಲ್ಲವೂ ಈಗ ಒಂದು 8 ತಿಂಗಳಿಗೆ ಬೆಳೆಯುವ ಕಬ್ಬು ಈಗ 6 ತಿಂಗಳದಾಗ ಬೆಳೆದ ನಿಂತದ ಈಗ ನಮ್ಮದು.
ಸರ್, ನೀವು ಪ್ರಾಡಕ್ಟ್ ಅನ್ನ ನೀವೇನು ಭೂಮಿಗೆ ಇದು ಮಾಡಿದ್ರ ಆಮೇಲೆ ಮತ್ತೆ ಸ್ಪ್ರೇ ಮಾಡಿದ್ರ ಅಷ್ಟೇ ನೀವು?
ಭೂಮಿಗೆ ಬಡ್ಡಿಗೆನೂ ಕೊಟ್ಟಿದ್ದೇನೆ ಮತ್ತು ಸ್ಪ್ರೇನು ಮಾಡಿದ್ದೇನೆ ರೀ.
ಇವತ್ತು ನಿಮ್ಮ ಕಬ್ಬಿನಲ್ಲಿ ಮತ್ತೇನು ಬದಲಾವಣೆ, ಭೂಮಿಯಲ್ಲಿ ಮಣ್ಣಿನ ಫಲವತ್ತತೆ ಏನೋ ಬದಲಾವಣೆ ಆಗಿದೆ ಏನ?
ಎಲ್ಲ ಫಲವತ್ತತೆ ಆಗಿದೆ. ಯಾಕಂದ್ರೆ ಮೊದಲು ಇದು ಈ ನೀರು ಸ್ವಲ್ಪ ನೀರಿನ ಅಂಶ, ಸ್ವಲ್ಪ ಉಪ್ಪಿನ ಅಂಶ ಇರುವುದರಿಂದ ಅದೀಗ ನಮ್ಮ ಎಲ್ಲಿ ಇದರಲ್ಲಿ ಕಾಣಿಸಂಗಿಲ್ಲ. ಈಗ ಇದನ್ನ ಯೂಸ್ ಮಾಡಿದ್ರಿಂದ ಎಲ್ಲ ಅದರ ಅಂಶ ಹೋದ ನಮ್ಗೆ ಆಗ್ಬಿಟ್ಟದೆ.
ತಾವು ಇವತ್ತು ನಮ್ಮ ಪ್ರಾಡಕ್ಟ್ ಅನ್ನು ಬಳಸಿದ್ರಿ, ಅತ್ಯುತ್ತಮ ಒಳ್ಳೆ ಬೆಳವಣಿಗೆ ಕಾಣ್ತಾ ಇದ್ರಿ ಮತ್ತು ಮಣ್ಣಿನ ಫಲವತ್ತತೆ ಆಗೈತಿ. ಮತ್ತೆ ಈ ಒಳ್ಳೆ ಪ್ರಾಡಕ್ಟ್ ಅಂತ ಬೇರೆ ರೈತರನ್ನ ಇದನ್ನು ಬಳಸಲು ಒಳ್ಳೆ ಯೋಗ್ಯವಾದ ಪ್ರಾಡಕ್ಟ್ ಅಂತ ಹೇಳಲು ಬಯಸುತ್ತೀರಾ?
ಹೌದೌದೌದು, ಭಾರಿ ಒಳ್ಳೆಯದಾಗಿದೆ. ಎಲ್ಲ ರೈತರಿಗೆ ಅನುಕೂಲ ಅದ ಮತ್ತೆ ಭೂಮಿ ಕೆಡುವುದಿಲ್ಲ. ಇದರಿಂದ ನಮಗ ಹೆಚ್ಚಿನ ಇಳುವರಿ ಬರ್ತದೆ.
Yes, thank you, sir.